ಅವ್ವ ನೆದ್ರ ತೆಗೈತಿ ನಾವು. ಏ, ನಮಸ್ಕಾರ. ಎರಡು ಸರಿ ಮಾಡ್ರಿ.
ಮದುವೆ ಭಾಳ ಜೋರ್ ದಿವಸ ಕಾಣ್ತೀರಿ.
ಯಾರ ಮದುವೆ ಅಂದ್ರೆ ನಾವು ಸುತ್ತಮುತ್ತಲಿನ ಹಳ್ಳಿಯ ದೊಡ್ಡ ಶ್ರೀಮಂತ, ಆ ಕಪ್ಪ ಶ್ರೀಮಂತ, ಆ ಗರ್ಭ ಶ್ರೀಮಂತ ಜಯರಾಜ್ ಗೌಡರ ಸಹೋದರಿಯ ಮದುವೆ ಜೊತೆ ಜೊತೆಗೆ ಗುರುಲಿಂಗಪ್ಪನವರ ಸೋದರ ಸೊಸೆ ಗಂಗಾಳ ಮದುವೆಯನ್ನ ಇದೇ ಸಮಾರಂಭದಲ್ಲಿ ನೆರವೇರಿಸಲಾಗುವುದು.
ಯಾರ್ದ್ರಿ? ಹ್ಞೂ ರೀ. ಓಹೋ ಹೋ. ಆಗಾರ ಬ ಯಾವ್ರಿ? ಹಾಂ ಹಾಂ ಹಾಂ. ಏ ಓಹೋ ಹೋ ಹೋ. ಹ್ಞೂ ರೀ. ತಿಳಿಯಾರ ಪಕ್ಕ ಕೂತ ಬಿಟ್ಟಾರ ಮಾಸ್ತರ್.
ಬಹಳ ವರ್ಷ ಆತಲ್ರಿ.
ಇರ್ಲಿ ಇರ್ಲಿ ಇರ್ಲಿ. ಚಲೋ ಚಲೋ. ಮತ್ತ ಮದುವೆ ಯಾರ್ಯಾರು ಬಂದಾರ್ರಿ?
ಮದುವೆ ಊರಾರು ಬಾರ್ಸಾರು ಅಡ್ಡಾರು ಹೋಗ್ಯಾರು ಎಲ್ಲಾರು ಬಂದಾರ.
ಹಾಂ. ಕಲ್ಗಿ ಮಾಡ್ರಿ.
ಅವರು ಬರ್ದಾರ್ರಿ.
ಅವ್ರು ಬಂದಾರೆ. ಅವ್ರು ಬೇಕು ಮೊದಲು ನಮಗೆ.
ಮತ್ತೆ ಆಚಾರ್ಯಗಳು ಬರ್ಬೇಕಾಗಿತ್ರಲ್ಲ.
ಆಚಾರ್ಯ ಎಲ್ಲಿ ಊಟ ಮಾಡಿ ಮಕ್ಕೊಡ್ತಾವ ನಂಗೆ ಅದ.
ಆ ಕುಡುಕ ರಾಜ ಫೋನ್ ಹಚ್ಚಿದ್ನ, ಆಚಾರ್ಯ ಕಳ್ಸೋತೇಳಿ.
ಹಾಂ, ಸುದ್ದಿರ್ತಾನೆ. ಓ ಆಚ ಏ ಬಂದ್ರ ಬರ್ರಿ.
ಏ ಬರ್ರಿ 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 ಬರ್ರಿ.
ಬರೋ ಮಳೆಯ ಬಾರಿಂದ ಅದಕ್ಕೆ ಅಂದ್ರೆ ಎಲ್ಲರೂ.
ಶಿವಲೋಕದಿಂದ ಒಬ್ಬ ಸಾಧು ಬಂದಾನವ್ವ, ಒಬ್ಬ ಯೋಗಿ ಬಂದಾನವ್ವ, ಶಿವನಾಮ ಶಬ್ದ ಕೇಳಿ ಇಲ್ಲೇ ನಿಂತಾನವ್ವ, ಕೇಳ ಹರದವ್ವ. ಶಿವನಾಮ ಶಬ್ದ ಕೇಳಿ ಇಲ್ಲೇ ನಿಂತಾನವ್ವ, ಕೇಳ ಹರದವ್ವ. ಊರ ಹೊರಗ ಒಂದ ಮಠವ ಕಟ್ಟ್ಯಾನವ್ವ, ಒಂಬತ್ತು ಬಾಗಿಲ ತೆಗೆದಾನವ್ವ. ಊರ ಹೊರಗ ಒಂದ ಮಠವ ಕಟ್ಟ್ಯಾನವ್ವ, ಒಂಬತ್ತು ಬಾಗಿಲು ತೆಗೆದಾನವ್ವ. ಒಂಬತ್ತು ಬಾಗಿಲದೊಳಗ ಶಿವ ನಿಂತಾನವ್ವ, ಕೇಳ ಹರದವ್ವ. ಟೈಮ್ ಪಾಸ ಮಾಡಾಕ ನಮ್ಮ ಕರ್ಸ್ಯಾರವ್ವ, ಕೇಳ ಹರದವ್ವ.
ಬಂಧುಗಳು ಹೆಂಗ ಸ್ವಾಗತ ಮಾಡ್ಯಾನಂದ್ರ ಇವಂಗ ಚೀನಾದಾಗ ಮಂತ್ರ ಹಾಕಬೇಕು ನಾ. ಯಾವ ಭಾಷೆದಾಗ ಹಾಕಬೇಕು? ಚೀನಾದಾಗ. ಅಣ್ಣಣ್ಣ ಪಾಚಿಯ ಚಿ ಚಿ ಚಿ, ಅಣ್ಣಣ್ಣ ಪಾಚಿಯ ಚಿ ಚಿ ಚಿ, ಅಲ್ಲಲ್ಲ ಪಾಚಿಯ ಚಿ ಚಿ ಚಿ. ರುಚಿ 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 ರುಚಿ.
ಸ್ವಾಮಿಗಳ, ನೀವೇನು ಸ್ವಾಮಿಗಳು ಏನು ಕ್ಯಾಬ್ರೆ ಡ್ಯಾನ್ಸರು?
ಹಂಗ್ಯಾಕತ್ತೀರಿ?
ಮತ್ತೆ ಯಾಕೆ ಬಂದು ಕೂಡ ಹಿಂಗೆ ಡ್ಯಾನ್ಸ್ ಮಾಡಕತ್ತೀರಲ್ಲ?
ಚೀನಾದಾಗ ಮದುವೆ ಮಾಡೋ ಇಂಥ ಮಂತ್ರ ಅಂತಾರ.
ಹೆಂಗೆ ಕಾಚ ಪಿಂಚ ಹಿಂಗ
ಆ ಕಾಂಚ ಪೀಚ ಹಜ
ಹುಚ್ಚ ಇದಿಲ್ಲ.
ಇದು ಹಿಂಗ ಅಂತ ಮಂತ್ರ ಅವು. ಇಲ್ಲಿ ಬೇರೆ ಮಂತ್ರ.
ಹಾಂ, ಏ ಬಂದಾರ್ರಿ ಅಲ್ಲಿ ನೋಡ್ರಿ.
ಇದು ಮದುಮಕ್ಕಳು ಬಂದಾರಿಲ್ರಿ, ಎಲ್ಲಿ ಕೂತಾರ್ರಿ? ಅವ್ವಾ! ನಂದ್ ಯಾಕೆ ದೊಡ್ಡ ಮದುವೆ ಆತೋ ಯಪ್ಪ?
ಸ್ವಾಮಿಗಳ ಮದುವೆ ನಿಮ್ಮದಲ್ರಿಪ್ಪ, ಅವ್ರದೈತ್ರಿ.
ನಾನು ಹಿಂದಿಂದ ವಿಚಾರ ಮಾಡಕತ್ ನಾನು.
ಹಾಂ,
ಅನಿವಾರ್ಯ ಕಾರಣ ನಿನ್ನ ಕರೆಸಿದೆ, ನೀ ಪೂಚಂ.
ಗುಯ್ ಎತ್ತಂದ್ರ ಸ್ವಯಂ ಎತ್ತಂತ ತಲಿ,
ಹೆಂಗಂತೈತ್ರಿ?
ಗುಯ್ ಎತ್ತಂದ್ರ ಸ್ವಯಂ ಎತ್ತತಿ.
ಅದು
ಸೊಡಲ್ಲ ಒಂದು ಇಟ್ಟಿ ಅಂದ್ರಿ.
ಬಡಗನ ಜಮಖಂಡಿ ಬಸ್ಸ ಹತ್ತನ್ನ.
ಆ ಬಸ್ ಸರಿಯಾಗಿ ಅರಕದವ್ರಿ, ಏನೋ ರಾತ್ರಿ ಆಗೈತಿ ಅಂತ.
ಹಾ, ಇಲ್ಲಿ ಏನಾಯ್ತತ್ಲ
ಮದುವೆ ಐತೋಪ್ಪ.
ಹೇಳ್ಯಾರ, ಹೇಳಬೇಕಿಲ್ಲೋ ನಿನ್ನ ಕುರ್ಸಾಲೆ ಅಲ್ಲ ಕುರ್ಸಾಲೆ.
ನೀ ಯಾಕೆ ನೀವು ಎದಕ್ಕೆ ಬಂದಿರಿ ಮತ್ತೆ?
ಇದೇ ಈಗ ಒಬ್ರು ಮಣ್ಣು ಕೊಟ್ಟ ಜಳಕ ಮಾಡ್ಲಾರ್ದ ಹಂಗ ಬರ್ಲೇನ?
ಓ ಸ್ವಾಮಿಗಳಲ್ಲಪ್ಪ ನೀವು.
ದೈವದ ಮಕ್ಕಳು
ಮಕ್ಕಳಲ್ಲ ನೀವು.
ಹ್ಮ್ ದೇವ್ರ ಮಕ್ಕಳನ
ಅಲ್ಲ, ಹಾ ಹಂಗ ಅಂದಂಗ ಗುರುಗಳ ಮದ್ವೆ ಬಂದರಿ, ಚಲೋ ಮದ್ವೆ ಮಾಡ್ರಿ, ಕಮ್ಮಾಗಿ ಮಂತ್ರ ಹೇಳ್ರಿ.
ಓರಿ ಬಂದೇನಲ್ರಿ.
ಮಂತ್ರ ಏರಿ ಹೆಚ್ಚು ಕಡಿಮೆ ಮಾತ್ರ ದಕ್ಷಿಣ ಕೊಡಂಗಿಲ್ರಿ.
ದಕ್ಷಿಣ ನೀವು ಕೊಡ್ಲಿಕ್ಕಾರ ಫಸ್ಟ್ ನಟ ಆಗುದಿಲ್ರಿ ಈ ವರ್ಷ.
ಸ್ವಾಮಿಗಳ
ಇವ್ರು ಇಂಥ ಸ್ವಾಮಿಗಳು ನೋಡ್ರಿ.
ಒಲ್ಲ ಅಡಪಟ್ಟು ಅಡಪಟ್ಟು ಮಂತ್ರ ಹಾಕಿ ಬಿಡವನ.
ಅಲ್ಲಿ ನೋಡಿ ನಮ್ಮ ಹಿರಿಯರು ಏನೋ ಕೊಡತ್ತಾರ ನೋಡ್ರಿ.
ಸ್ವಾಮಿಗಳು ನೀವು ಚಿಂತೆ ಮಾಡಬೇಡ್ರಿ. ನನ್ನ ಹತ್ತಿರ ನಾಲ್ಕು ವರ್ಷದ ಹರಕ್ ಹತ್ತರ ನೋಟು ಎರಡದಾವ್ರಿ, ನಿಮಗೆ ಕೊಡ್ತೇನ್ರಿ.
ಅವು ಹತ್ತು ನೋಟ್ ಹೆಂಗದಲ್ಲ ತಮ್ಮ ಮಾರಿ ನೀನು ಹಂಗೈತಿ ನಿಂದ.
ನನ್ನ ಮಾರಿ
ಸೀಪಿ ನಿನ್ನ ಚಾರ್ಜರ್ ಗಡ್ಡೆ ಆಗಿತ್ತಲ್ಲೋ ನಿನ್ನ ಮಾರಿ.
ಈ ಮಾರಿ ಹಂಗೈತೆ ಅಂತ ಇಪ್ಪತ್ತೇಳು ವರ್ಷ ಆಯ್ತು ಹಿಂಗೆ ಬಡ್ಕೋತ ನಡ್ದೈತಿ ಊರೂರು.
ಅದಕ್ಕೆ ನಾನು ನೋಡಿ ಕಲ್ಕೊಂಡ್ ಹೊಂಟೀನಿ.
ತಗೋ ಇವನ್ ಇಪ್ಪತ್ತು ರೂಪಾಯಿ ಸ್ಟಾರ್ಟ್ ಮಾಡ.
ಚಾಲು ಮತ್ತು ಶುರು.
ಅಂಗಡಿಗೆ ಹೋದ್ರ ಆಕೆ ಆಯಿ ನಾನು ಚಪ್ಪಲ್ ತಗೊಂಡು ಬಡ್ದು ಕಳಿಸ್ತಾಳೆ.
ಕಿಶ್ಯಾಗ ಹಾಕೋರು ಪುಣ್ಯಾತ್ಮ.
ಎಲ್ಲಿ ಮಾರ ಹರ್ದ ನೋಡಿಗೆ ಏನ್ ಮಾಡ್ತಿ?
ಅವ್ರು ಕೊಟ್ಟದ್ದ ಹೆಚ್ಚಿಂದು.
ನಾನು ಹೆಂಗ್ ಮನೆಗೆ ಹೋದ್ರೆ ಕರ್ಕೊಂಗಿಲ್ಲ.
ಯಾಕೋ
ಹರಿದು ನೋಟಿದ್ರೆ ಹೊರಗೆ ಕಳಿಸ್ತಾಳ, ಚಲೋ ನೋಟಿದ್ರೆ ಒಳಗೆ ಬಾತಾಳ.
ಹೆಂಗಸರು ಹಂಗ ಮಾಡಕತ್ತಾರ ಬರ್ಬಾರ್ದ ಈಗ.
ಸಾಕಾಗೋಗ್ಬಿಟ್ಟದ್ ನನಗಂತರು.
ಮತ್ತೆ ಈಗ ಏನು ಮಾಡ್ಬೇಕು ಮಾಡಿದ್ರಿ?
ಈಗೇನು ಮದ್ವೆ ಮಾಡ್ಲ್ಯಾ?
ಹಾಂ, ಮದುವೆ ಮಾಡ್ರಿ.
ಮದ್ವೆ ಮಾಡ್ಬೇಕಾದ್ರೆ ಅಡ್ವಾನ್ಸ್ ಕೊಟ್ರೆ ಕಿಶನು ಸಿಗಲ್ಲ ನೋಡದು.
ಸಿಗಂಗಿಲ್ಲ ಹಂಗವ, ಸಿಗಂಗಿಲ್ಲ ಹಂಗೆಲ್ಲ ಅವು.
ಮದ್ವೆ ಮಾಡ್ಬೇಕಂದ್ರ ಮೊದಲು ಇವರು ಮಾರಿ ನೋಡ್ಬೇಕಣ.
ಹಾ, ಮಾರಿ ಗಂಡ್ಮಕ್ಳು ಆಟ ನೋಡಿ, ಹೆಣ್ಮಕ್ಳು ನೋಡ್ಬೇಡ ಪಾಪ ನಾಸಾರ ಅವರು.
ಯಾಕೆ ಹಸಿ ಮೈಯಾಗದಾರನ?
ಹಸಿ ಇನ್ನ ಹಸಿ ಮೈಯಾಗ ಹಾಕಾರ ಸದ್ಯದ್ರಾಗ
ಸ್ವಾಮಿಗಳ ಓ
ಹಸಿ ಮೈಯಾಗಿದ್ರೆ ಇಂಥ ಫೋಕಸ್ ಲೈಟ್ ಈ ಲೈಟಿನ ಬೆಳಕಿಗೆ ಒಣಗಂಗಿಲ್ಲ ಅವರು.
ಒಟ್ಟ ಪೂರ ಒಣಗಿಸಿ ಕೈ ಬಿಡವಣಿ.
ನಮ್ಮ ಅವ್ವಗಳು ಕೂತು ಭಾಳ ಆಗೈತಿ.
ಚಂದದಾರ ಬಿಡು.
ಅವ್ರ ಕಣ್ಣು ಕಿಸಿ ನೋಡೋಕ್ಕಿಂತ ಮೊದಲು ಅಕ್ಕಿ ಕಾಳು ಹೋದ್ಬಿಡ.
ಹಾ
ಆಟ ಸರಳ ಅಕ್ಕಿ ಕಾಳು ಮಗ ಅಲ್ಲನ. ಅರ್ಧ ತಾಸು ಟೈಮ್ ಕೊಟ್ರ ನನಗೆ ಚಿತ್ತಪಟ್ಟ ಮಾಡಿ ಹೋಗೋಣ. ಇದು
ಹಾ
ಮೊದಲ ಅಕ್ಕಿ ಕಾಳು ಕೊಡಬೇಕು, ಹೂವಿನಾರ ಕೊಡಬೇಕು.
ಏ ಮಾರಾಯ, ಮೊದಲ ಮದುಮಕ್ಕಳ ಕೈಯಾಗ ತಾಳಿ ಕೊಡ. ತಾಯಿ ತಂದಿಲ್ಲ ಸ್ವಾಮಿಗಳ? ಯಪ್ಪ, ಕಾ ನಿನ್ನ ಕಾಲರ ಬೀಳಣ.
ಏನು ಜನರೇಟರ್ ನಾಲೆಜು ನಿಂದು?
ಓ ಹೋ ಹೋ ಹೋ,
ನಿಂದು ಭಾಳ ಮನಸ್ಸಿಗೆ ಬತ್ತು ನಂದು.
ಯಾಕ
ನಿಂದು ಓದಿ ಇದ್ರೊಳಗಡೆ ಅವದನ್ನ ಜಮಖಂಡಿ ಬಸ್ ಸ್ಟ್ಯಾಂಡ್ ಪಾಯ್ಕನ್ಯಾಗ
ಎದ್ರಾಗ ಥೋಡಿ ಏನು ಸ್ವಾಮಿಗಳಿದ್ರಿ ಅಪ್ಪ, ಕೊಡ್ರಿ ತಾಳಿ ಕೊಡ್ರಿ ಅವ್ರಿಗೆ.
ತಾಳಿ ನಾನು ದಾರಿಯಿಂದ ಬರೋದ್ನಾಗ ಯಾರ ತುಡುಗು ಮಾಡ್ತಾರಂತೇಳಿ ಸೇಫ್ಟಿ ಲಾಕರ್ದಾಗ ಇಟ್ಟ ಚಾವಿ ಹಾಕಿ ಬಂದ ಅದ್ರಾಗ ಅಂದಣಿ.
ಒಟ್ಟು ತಂದ್ರಿಲ್ಲ, ಎಲ್ಲೈತಿ ಸೇಫ್ಟಿ ಲಾಕರ್?
ಈ ಗಂಗಾ ಹಿಡ್ಕೋ, ಇವ್ ಹೂವಿನಾರ ವಾಜ್ಯದ ನೀ ಹಿಡ್ಕೋ ಇವ್ರಿಗೆ
ಅಲ್ಲಿ ಕೊಡ ಅವ್ರ ಕೈಯಾಗ.
ನೀ ಮಾತಾಡ, ಮುಂಜಾನೆ ಸಾಲಿಗೆ ಹೋಗ್ಬೇಕು ಒಂದು ಅರ್ಧ ತಾಸು ಮಕ್ಕೋತ ನನ್ನ.
ಹ್ಞೂ ಹಾಂ, ಏ ಹಿಂಗೆ ಹಿಂಗೆ ತರೋದ ತಾಳಿ?
ಸೇಫ್ಟಿ ಲಾಕರ್ ಇಲ್ಲ. ಮೂರು ವರ್ಷ ಆತ್ ನಾನು ಹೆಡ್ಕೊಂಡ ಯಾವ ತುಡುಗು ಮಾಡಿಲ್ಲತ್ತ, ಈ ತಾಳಿ ತುಡುಗು ಮಾಡ್ತಾರನ?
ಇವರು ಪೈಜಿ ಸ್ವಾಮಿಗಳು, ಇವರು ಪೈಜಿ.
ಫೈವ್ ಜಿ ಅಲ್ಲ, ನಾವು ಸಿಕ್ಸ್ ಜಿ.
ಹ್ಞೂ ಆಗಲಿ.
ಈಗ ಈಗ ಮದ್ವೆ ಮಾಡಿಸ್ಬೇಕಾ, ತಾಳಿ ಕೊಡ್ಬೇಕಾ ಅವ್ರಿಗೆ?
ಹಾಂ ಹಾಂ, ಕೊಡ್ಬೇಕು. ಓ ಸ್ವಾಮಿಗಳ,
ಕಟ್ಟಿ ತಾಳಿ ಹಾಕ್ತೀನಿ.
ಏ ಹಂಗ್ಯಾಕ್ರಿ ಸಾವ್ ಯಾಕ?
ಎಷ್ಟು ದಿವ್ಸ ರೀ, ಎಷ್ಟು ದಿವ್ಸ ನಾವು ತಾಳಿ ಕಟ್ಟಿರೋ ದುಡ್ದು ಹಾಕಬೇಕ?
ಸಾವಕಾಶ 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 ಹೇಳ.
ಸಂಕಟ ಆಗತ್ ನಮಗ. ಆ? ನಾವ ದುಡಿಯೋದು, ನಾವ ತಗೊಳ್ಳೋದು.
ನಾವ ತಂದು ಹಾಕೋದು.
ನಿಂದ ನಿನ್ ಹಂಗಂದ್ರೆ ಏನ್ರಿ?
ಜಳಕರ ಮಾಡಿ ಇಲ್ಲೋ ಮಾರಾಯ.
ಹಂಗಂದ್ರೆ ಏನ್ರಿ?
ಹಂಗಂದ್ರ ಮೈಯನ್ ಚರ್ಮ ಸೂಸ್ಕೊಳ್ಳೋದು.
ಒಮ್ಮೆ ಲಾಸ್ಟಿಗೆ ಸುಳಿತಾರೆ ನೋಡ್ರಿ ಅವ್ರು.
ಅಲ್ರಿ, ಬರಿಕಲ್ಲ ಹೆಣ್ಮಕ್ಳಿಗೆ ತಾಯಿ ನಾವು ಕೊಡ್ತೀವಿ, ಮನಿ ಜವಾಬ್ದಾರಿ ನಾವು ಹೊತ್ಕೋತೀವಿ, ದುಡ್ಡು ತಂದು ನಾವು ಹಾಕ್ತೀವಿ.
ಹಾಂ. ಕಟ್ತಿರಲ್ಲ, ನೀವೇ ಹೊತ್ಕೋತೀರಿ, ಹಾಂ
ತಂದು ಹಾಕಿದ್ರು ಒಂದು ಮಾತಾಡ್ತಾರ, ತಂದು ಹಾಕಲಿಕ್ಕೂ ಒಂದು ಮಾತಾಡ್ತಾರ. ಹ್ಞೂ ಅಂದ್ರ ಹ್ಞೂ ಅಂದ್ ಯಾಕತ್ತಾರು, ಇಲ್ಲಂದ್ರೆ ಇಲ್ಲಿ ಯಾಕತ್ತಾರ. ಅದಕ್ಕೆ ಹೇಳಾಕತ್ತೀನಿ, ಇವ್ರ ಬಾಳೆ ಚಂದ ಇರ್ಲಿ, ನೀವ ತಾಳಿ ಕಟ್ರಿ ಅವ್ರಿಗೆ, ನೀವ ತಂದು ದುಡಿದು ಹಾಕ್ರಿ ಅಂದಾಗ ಗೊತ್ತಾಗತ್ತೆ ಆಧಾರ್ ಕಾರ್ಡ್ ಫ್ರೀ ಅದಾವಂತೆ.
ಹ್ಞೂ ಹಾಂ
ನಮ್ಮ ಜೀವ ಯಾಕೆ ಹರಿತಿರೋ?
ಭಾಳ ಕೆಟ್ಟ ತಾಪ್ ಮಾಡ್ಕೊಂಡಪ್ಪ. ಇರ್ಲಿ ಬಿಡು, ಪದ್ಧತಿ ಕೆಡಿಸ್ಬೇಡ್ರಿ ಗುರುಗಳು, ಪದ್ಧತಿ ಕೆಡಿಸಬಾರ್ದು.
ಸೀದಾ ಮಾಡೋಣ.
ಸೀದಾ
ಇಟ್ಟನು ನಮ್ಮ ಗಂಡಸರು ಜಲಮ ಹೆಂಗ ಮಾಡಿದ್ರು ಹೊಳ್ಳಿ ಅಲ್ಲೇ ಬರ್ಬೇಕು ನಾವು.
ಇಟ್ಟ ಅಲ್ಲೇ ಬರ್ಬೇಕು ನಾವು.
ಕೆರೆ ನೀರಿ ಕೆರೆಗೆ ಚೆಲ್ಲಿರಿ, ಕಟ್ಟಿ ಕಲ್ಲು ಕಟ್ಟಿಗೆ.
ಎಲ್ಲಿ ಹೀಗೆ ಕುಂದ್ರಿಸ್ರಿ,
ಮತ್ತ ನಾವು ಗೌಂಡ್ರ ಕಡೆ ಕುಂದ್ರ ಕೊಡಕ್ ಹೋಗೋದು ಕಾಯಮ್ಮ. ತಾಪ ಗಂಗಾಳ.
ತಾಳಿ ಬದಲಾಯಿಸಿ ಕೊಟ್ಟು ಬರ್ರಿ. ಒಂದು ಕಟಬಾಯಿ ಜಜ್ರಿ ಒಂದು ಸ್ವಾಮಿ ಯಾರ್ರಿ. ಹಾಂ, ಈಗ ಲೆಕ್ಕಕ್ಕೆ ಬಂದ್ರು ಸ್ವಾಮಿಗಳು. ಬರ್ರಿ ಬರ್ರಿ ಬರ್ರಿ, ಮತ್ತೆ ಮತ್ತೆ ಹೋಗೋರಿ
ಇದು ನೀ ಯಾಕೆ ಹಂಗೆ ಕೂತ್ಯೋ ಮಾರಾಯ? ಏನು ಗುಳಿಗೆ ಅದು ಏನ್ ನೀನು?
ಆಚಾರ್ಯರೇ,
ಸೌಂಡ್ ಸಿಸ್ಟಮ್ ಬೇರೆ ಬತ್ರಿ.
ಯಾರು ಯಾರು
ಎಲ್ಲರೂ ಬಂದಂತಾಗಿದೆ. ಶುರು ಮಾಡಿ ನಿಮ್ಮ ಮಂತ್ರವನ್ನು.
ಏ ಗುರ್ಲಿಂಗಪ್ಪನವ್ರೇನ್ರಿ? ನಾ ತೇಟ್ ಹೊಸರು ಬಿಡಿ ಬಂದಂಗೆ ಆತ್ ನನಗೆ ಗೊಟ್ಟೆ.
ನನಗೆ ಎದಿ ಬಿಡು ಸಳ ಅಂದಿತ್ತಲ್ಲ ಮಾರ, ಸಣ್ಣ ಹುಡುಗನ ಸಾಯಿ ಹೊಡ್ಯಾರ ನೀವು. ಏ ಇದು ಇಂಥ ದೊಡ್ಡ ಮದ್ವೆ ಮಾಡಾಕತ್ತೀರಿ, ಏನೋ ಆರ್ಕೆಸ್ಟ್ರಾ ತಂದಿಲ್ಲೇನ?
ಹೋರಿ. ಓ ಹೋ ಹೋ, ಆರ್ಕೆಸ್ಟ್ರಾ ಹುಡುಕ್ಯಾಡಿದ್ವಿ ರೀ, ಎಲ್ಲರೂ ಬಿಜಿ.
ಬಿಜಿ ಇದ್ರ ಚೂಡ ಇದ್ರ ಬಿಜಿ ಇದ್ರ
ಏ ಬಿಜಿ ಇದ್ರಿ. ಹ್ಞೂ ಬಿಜಿ ಇದ್ರಿ, ಬುಕ್ ಆಗಿಬಿಟ್ರಿ.
ನನಗೆ ಹೇಳಬೇಕಿಲ್ಲ, ನಾ ಎಲ್ಲ ಥರ ಮಾಡ್ತೀನಿ.
ನಿಮಗೆ ಯಾರು ಬರ್ತಾರೆ? ನಿಮಗೆ ಯಾರು ಬೇಕೀಗ?
ನಿಮಗೆ ಯಾರ ಗಾಯಕಗಳು ಹಾಡಬೇಕಿಲ್ಲ, ಆ ಗಾಯಕಗಳು ಹಾಡಾಡ್ತೀನಿ.
ನಾ ಪರ್ಸು ಕೋಳು ಕೇಳಕ್ಕೆ ಹೋಗಿದ್ವಿರಪ್ಪ, ಬರಲಿಲ್ಲ ಅವ್ನು ಪಾಪ, ಬುಕ್ ಏನ್ರಿ
ಪರ್ಸುಕೊಳ್ಳೋರು ಬುಕ್ ಇದ್ರನ ಅವನ ಮೈಯ ಕರ್ಕೊಲೆ.
ನೀ ಆಗಲ್ಲ.
ಆ ನೋಡ್ಲ, ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಎತ್ತಾಗ ನಮ್ಮ ಜೋಡಿ ನೆನಪಾಗತೈತ ವಾದರ ಜಮಖಂಡಿ. ನಿನ್ನ ನೆನಪ ಮರಿಲಾಕ ಮಾರೇನ, ನಾವು ಇಬ್ಬರು ತಿರುಗಿದ ಗಾಡಿನ ಮೊನ್ನೆ ಮೊನ್ನೆ ನಾನು ದೂರಿಂದ ನೋಡೇನ. ತಲೆ ಕೆಟ್ಟಾತ ಹಬ್ಬ ತುಗದನ ನೈಟಿ ಮಾಪ, ಏನಿತ್ತ ನಿನ್ನ ರೂಪ ಹಚ್ಚಿದಂಗ ಮನೆಯ ದೀಪ. ನಾವು ಪ್ರೀತಿ ಮಾಡಿ ಬಾಳ ದಿವಸಾತ ಬರೀ ನಗುವಂತ ಮನಸ್ಸಿಗೆ, ನಾವು ಪ್ರೀತಿ ಮಾಡಿ ಬಾಳ ರಾಜು ರೊಕ್ಕ ಮನಸ್ಸಿಗೆ.
ಓ ಹೋ ಹೋ, ಸಾಕು ಸಾಕು ಬಿಡ್ರಿ. ಆರ್ಕೆಸ್ಟ್ರಾ ಬಂದು ಮುಗ್ದಂಗೆ ಆತು ನಮಗೆ.
ಇಲ್ಲ ಹೇಳ ಮದ್ವಿ ಮಾಡ್ಬಿಡ್ನ.
ಮದುವೆ ಮಾಡೋಣ ಸಾಕು. ಮಾಡಿ ಹಿರಿಯರು ಬೇಯಾಕಿದ್ದಾರೆ ಹಿಂದೆ.
ಇಲ್ಲ, ಅವ್ರ ಹಸಿ ಮೈಯಾಗ ಅದಾರಲ್ಲ, ಲ್ಯಾಟಿನ್ ಬಳಗಿ ಒಣಗ್ತಾರ ಅವರು. ಜಲ್ದಿ ಮದ್ವಿ ಮಾಡಿ ಅವ್ರ ಹಂಪ್ ಹರಿರಿ ಅಂತ.
ಹಂಪಾರ ಬಿಡೋದು, ಮುಗಿಸಿ ಬಿಡೋಣ ಗುರುಗಳು. ಸರಿ, ಹಾಂ ಬರ್ರಿ.
ಹಾ ತಗೋರಿ, ಹಿಕ್ಕಿ ಕಾಳು ತಗೋರಿ.
ಏ ಅಕ್ಕಿ ಕಾಳು ಮರ, ಅಕ್ಕಿ ಕಾಳು ಅಕ್ಕಿ ಕಾಳು ಅಕ್ಕಿ ಕಾಳ ಕೊಡ್ತು ಬಿಡಿ ಎಲ್ಲ ಕೈ. ನೀವು ಬರ್ರಿ, ನೀವು ಮಂತ್ರ ಹೇಳ್ರಿ.
ತಡಿ, ಇವ್ರು ದಕ್ಷಿಣ ತಗೋತನ ಮತ್ತೆ ತಗೊಂಡ್ ಹಾತಂದ್ರ ಮೊದಲ ನೀವು ತಾಳಿ ಕಟ್ರಿ, ನಾ ನಿಮ್ಮ ಫಸ್ಟ್ ದಿವಸ ಬಂದ ಮಂತ್ರ ಹೇಳ್ಬಿಡ್ತೀನಿ.
ಏನ್ ಮಾಡ್ತೀರಿ?
ಅವ್ರದ್ದು ಪಸ್ತಕ ನೈಟ್ ಇರ್ತದಲ್ಲ, ಅವತ್ತು ಬಂದು ಮಂತ್ರ ಹೇಳ್ತೀನಿ, ಇವತ್ತು ತಾಳಿ ಕಟ್ಲೆ.
ಹಾಂ, ಮಂತ್ರ ಪ ಮದುವೆ ಹೇಳ್ತಾರ್ರಿ. ನೀ ಸುದ್ದ ಆಗಿಲ್ಪ ಇಂಡಿಗರಿ ಕಂಪ್ನ್ಯಾಗ ಹೋಗಿ
ಎಲ್ಲ ಮುಂದೆ ಹೊಂಟೈತಿ, ನೀವೆಲ್ಲ ನೀವು ಹಿಂದೆ ಉಳಾತೀರಿ.
ಏನು ಏನು ಹೊಂಟದ ಮುಂದೆ ನೀ ಯಾಕೆ ಆಗ್ತೀವಿ ಮರ? ಮದುವೆ ಐತಿಲ್ಲಿ. ಮಂತ್ರ ಹೇಳ್ರಿ, ಅವ್ರು ತಾಳಿ ಕಟ್ತಾರ.
ಮಂತ್ರ ಹೇಳ, ನಾವೊಮ್ಮೆ ಲಾಸ್ಟ್ ಹೇಳ್ಬಿಡೋ ಮಂತ್ರ.
ಲಾಸ್ಟ್ ಅಲ್ಲ, ಚಾ ಪಾಟಿ
ಒಳ್ಳೆ ಮಳೆ ಹೇಳ್ಸಿದ್ರಿ ಐದ್ನೂರು ರೂಪಾಯಿ ಫೋನ್ ಪೇ ಮಾಡ್ಬೇಕಾಗತ್ ನಾವು.
ನೋಡ್ರಿ. ಫೋನ್ ಪೇ
ನಿನ್ನೂ ಬಿಡಂಗಿಲ್ಲ, ಕುಮಾರನ್ನು ಬಿಡಂಗಿಲ್ಲ. ಮುಂಜಾನೆ
ಬುಕ್ ಮಾಡಿದ ಬೇರೆ ಅದಾರ.
ನಾನು ಬುಕ್ ಮಾಡಿದ್ರೆ ನೀವು ಓದಿಲ್ಲ.
ತಗೋರಿ ಮಂತ್ರ ಹೇಳ್ರಿ.
ಲಾಸ್ಟ್ನೇ ಮಂತ್ರ ಹೇಳ ಒಮ್ಮೆ.
ಹಾಂ ಹೇಳ್ರಿ.
ಇವರು ನಾಲ್ಕು ಮಂದಿ ಶಿವಲೋಕವನ್ನು ಈ ಭೂಲೋಕವನ್ನು ತ್ಯಜಿಸಿ ಶಿವಲೋಕ.
ಏ ಏ ಎಲ್ಲೇ ಅವನೇ ಸ್ವಾಮಿ?
ಯಾಕೋ ಗುದ್ದುದು ಸೈಲೆಂಟ್ ಮಾಡ್ರಿ ಏನ?
ಇಲ್ಲ, ಇಪ್ ಇಬ್ಬರಿಗೆ ಇಲ್ಲಿ ಕರೆದಿಲ್ಲ ಬಾಯಿಲಿ, ಅದಕ್ಕೆ
ಸಾವಕಾಶ ಬಿಡ್ಯಾಕತ್ತೀರಿ.
ಸಿಗ್ನಲ್ ಸಿಗ್ನಲ್ ಅದು.
ಇಲ್ಲಿ.
ಇಲ್ಲ, ಒಂದು ನಾಟಕದಾಗ ಮುಂಡಿ ಕಡಿದಿದ್ದಾಳ, ಅದಕ್ಕೆ ಅಂಜಾರ ಅವ್ರ.
ಸಿಟ್ಟು ಅವ್ರಿಗೆ ಗೊತ್ತಾ ಇರ್ತಾರ ಅವರು.
ಹಾ, ಮೊದಲು ನೀವು ತಾಳಿ ಕಟ್ಟಿ, ನಾ ಮಂತ್ರ ಹೇಳ್ತೀನಿ. ಮಂಗಲ್ಯಂ ತಂತು ನಾನೇ ನಾ ಮಮ ಜೀವನ ಹೇತುನ ಸಂಜೆ ಭದ್ರಾಮಿ ಸುಮತೆ. ದೋಸ್ತ, ಇವ್ರದೆಲ್ಲ ಮದುವೆ ಆತು, ಈಗ ಮುಂದೆ ಏನು ಮಾಡ್ತಾರೆ ಇವರು?
ಹಾಂ, ಮುಂದೇನು ಮಾಡ್ತಾರೋ ನೋಡ್ಕೊಂಬಂದು ಹೇಳೇನ ಹಂಗ್ರಿ ಸ್ವಾಮಿಗಳ.
ಹಾ, ನಡ್ಕೊಂಬಂದು
ಓ ನಮಸ್ಕಾರ, ಹಿರಿಯರು ಬರಲೇ. ನಿಮ್ಮ ಕಡೆ ಕೆಲಸ ಇದ್ರಿ. ಮದುವೆ ಅಂತೂ ಮುಗೀತ್ರಿ.
ಹ್ಞೂ ರೀ.
ಅಡಿಗೆ ಬಡಿಗೆ ಮದುವೆ ಏನು ಮಾಡಿಸಿರಿ ಅಂದ್ರೆ ಹೇಳ್ರಿ, ಹೆಂಗೆ ಏನೇನು ಏನೇನು ಮಾಡಿಸಿರಿ?
ಏನೆಲ್ಲ ಮಾಡ್ಸೀವ್ರಿ? ಹುಗ್ಗಿ ಮಾಡ್ಸೀವ್ರಿ, ಅನ್ನ ಮಾಡ್ಸೀವ್ರಿ, ತೆಳಾಣ ಸಾಂಬಾರು ಮಾಡ್ಸೀವ್ರಿ, ಮತ್ತು ಇನ್ನೇನು ಬೇಕ್ರಿ?
ಹುಗ್ಗಿ ಮಾಡಿಸಿರಿ, ಅನ್ನ ಮಾಡಿಸಿರಿ, ಸಾಂಬಾರು ರೀ, ನಾನ್ ವೆಜ್ ರೀ.
ಶ್ರಾವಣ ತಿನ್ನು ಊಟ ಇವ.
ನಾ ಒಳ್ಳೆ ಬಣ್ಣಪ್ಪ ನಗ್ಗಣಕ.
ಹಂಗೆ ಕೇಳಬಾರ್ದು. ನಾವು ಕೇಳಬಾರ್ದು, ನೀವು ಸ್ವಾಮಿಗಳ ಕೇಳಬಾರ್ದು ಹಂಗೆಲ್ಲ.
ನಾವೇನು ಮನುಷ್ಯರಿಗೆ ಹುಟ್ಟಿಲ್ಲ.
ಮನುಷ್ಯಾಗ ಹುಟ್ಟಿರೇನು? ಆದರೂ ಸ್ವಾಮಿಗಳು ಹುಟ್ಟಿರ್ರಿ ಅಪ್ಪ.
ನಾ ಏನಾರ ಬಾಯಿ ಹೊಡೆದ ನನ್ನಪ್ಪಿ ಅಂದಿದ್ರು ಹೇಳ, ಅಂದಿದ್ರ ನಿನ್ನ ಕಾಲ ತಗೊಂಡು ನೀನೇ ಬಡ್ಕೊಂಬಿಡು.
ಹ್ಞೂ ಹೇಳಪ್ಪಿ, ಏನಾತೋಪ್ಪ? ಬಡ್ಕೋತೀನಪ್ಪ, ನಿನ್ನ ಕರ್ಸಿದ ತಪ್ಪಿಗೆ ನಮ್ಮದು ನಾವು ಬಡ್ಕೋಬೇಕಾಗೈತಿ.
ಸ್ವಾಮಿ, ಪರಮಾನಂದನ ಗುಡಿಯಲ್ಲಿ ಅಪಶಬ್ದ ಮಾತಾಡಬೇಡ.
ಹ್ಞೂ
ನಾ ಏನಾರ ಬಾಯಿ ಬಿಚ್ಚಿ ಅಂದಿದ್ದ ಅಂತ ತಿಳ್ರಿ, ಐದ್ನೂರ ಒಂದ್ ರೂಪಾಯಿ ಫೋನ್ ಪೇ ಮಾಡ್ರಿ ನನಗೆ.
ಮಾತಾಡ್ಬೇಡಪ್ಪ. ಹ್ಞೂ ಸಾಕು, ಬರ್ರಿ ಊಟ ಮಾಡಿ ಬರ್ರಿ.
ಏ ಆಟ ಸರಳ ಬಿಡಂಗಿಲ್ಲ ನಾ.
ಯಾಕ?
ಇವ್ರದ್ದು ಒಟ್ರು ಅವ್ರದ್ದು ಅಪ್ಪರ್ದು ಹೆಸರು ಕೇಳಬೇಕಣ ಏನ.
ಹಾ, ಇದಕ್ಕೆ ಸ್ವಾಮಿಗಳು ಅಂತಾರೆ ಕರೆ. ಅಪ್ಪ ಹುಟ್ಟಿದ ಮಗ ಮಾತು ನೀ
ಮತ್ತೆ ಹಿಡಿದು ಸಣ್ಣ ಮಂದಿಗೆ ಹುಟ್ಟಿದ ಅಂತ ಮಾಡಿದೆ.
ಕರೆ ತಿಳ್ಕೊಂಡು ಊಟ ಮಾಡಿ ಈಗ ಕರೆ ಕರೆ ಬತ್ತ ಬಾಯಾಗ ಮಾತದ. ಈಗ ತಿಳ್ಕೊಂಬಿಟ್ರೆ ಕರೆಕ್ಟ್ ನಾವು.
ನಮ್ಮವ್ವ ಪಕ್ಕ ಪತಿವ್ರತಿ ಅದಾಳ,
ಹೆಂಗ?
ಪತಿವ್ರತಿ ಅದಾಳ ನಮ್ಮವ್ವ.
ಹ್ಞೂ, ಹಂಗಂದ್ರೆ ಏನ?
ಹಂಗಂದ್ರ ನಮ್ಮ ಅಪ್ಪ ಅಮ್ಮ ಮದುವೆಯಾಗ ನಾನು ಉಪ್ಪಿಟ್ಟು ನೀಡಿದ್ದೀನಿ ಓಡ್ಯಾಡಿ.
ಹಾಂ, ಚಲೋ ಚಲೋ ಪತಿ ಹೇಳ್ತಾರ ನಿಮ್ಮವ್ವ, ಗಂಡ ಪತಿ ಹೇಳ್ತೀನಿ ನಿಮ್ಮವ್ವ.
ಆಗ ಹೆಣ್ಮಗಳದಾಳಕಿ, ಇರ್ಲಿ ಬಿಡ.
ನಾ ಏನಂದಿನೀಗ? ಹೆಸರು ಕೇಳ.
ಬರ್ರಿ ವ್ಯಾಪಾರ ಮುಂದೆ ಬರ್ರಿ. ಏನು ಲುಕ್ಕೋಯಪ್ಪ, ಮಳೆ ಬಂದಿದ್ದು ಹೊಳ್ಳಿ ಹೊಕ್ಕತ್ ನೋಡಿ. ಇದು ಅವರ ಹೆಸರು ಹೇಳ್ರಿ. ನೀವು ಗುಡುಲ ಗುಡುಗ ಸಿಡಿಲ ಮಿಂಚಿದ್ದಂಗ. ಮಳೆ ಮಳೆ ಬರಾಗ ಆನಿಕಲ್ಲು ಬೀಳಂಗಲ್ಲ, ಮಳೆ ಹನಿ ಅಟ್ಟೆ ಬೀಳ್ತಾವ.
ಆದ್ರ ಸಿಕ್ಕೋಬೇಡಿ, ಹರ್ಕೊಂಡು ಹಾಳಕ್ಕೆ ಹೋಗಿ ಹೊಳ ಒಳಗೆ ಹೋಗ್ತೀನಿ.
ನಾ ಸೂಜುಗಲ್ ಇದ್ದಂಗ ರೀ.
ಕೆಬ್ಬನ ಕಟ್ಟ ಹಚ್ಕೋತೀನಿ.
ಎಲ್ಲಿ ಕೆಬ್ಬ ಅಲ್ಲಿ ಹೋಗಿ ಹಚ್ಕೊಂಡ್ಬಿಡ್ತೀನಿ ನಾ, ಎಲ್ಲಿ ಹರ್ಕೊಂಡ್ ಹೋಗಲ್ರಿ ನಾ.
ಅರ್ಥ ಮಾಡಿ ಹೆಸರು ಬೇಕಂದ್ರೆ
ಒಡಪ ಹೇಳ್ರಿ, ಮತ್ತೆ ಹಂಗ ಹೇಳಬಾರ್ದು.
ಒಡಪ ಬೇಕಾ?
ಒಡಪ ಹಾಕ ಹೇಳಬೇಕ್ರಿ.
ಹಂಗ ಹೇಳ್ರಿ ಏನಾಗತ್ತೆ?
ಹಂಗ ಹೇಳಿದ್ರೆ ನಿಮ್ಮ ಫಸ್ಟ್ ನಾಡ್ದು ಕಾಟ ಮುರಿತೈತ್ರಿ.
ಅಲ್ಲ ಹೇಳ್ತೀನಿ ತಗೋ,
ನಗಬೇಡ್ರಿ, ಸೀರಿಯಸ್ ಆಗಿ ಹೇಳ್ರಿ.
ಸೀರಿಯಸ್ ಆಗಿ ಹೇಳ್ತೀನಿ.
ಹಾ ಹೇಳ್ರಿ.
ಸತ್ಯ ಹರಿಶ್ಚಂದ್ರ ಸುಡುಗಾಡ ಕಾಡಿದ್ದು ಸತ್ಯಕ್ಕಾಗಿ,
ಶಬಾಷ್.
ಮಹಾತ್ಮ ಗಾಂಧಿ ಸತ್ಯಾಗ್ರಹ ಮಾಡಿದ್ದು ಸ್ವಾತಂತ್ರ್ಯಕ್ಕಾಗಿ.
ಒಲ್ಲೆವನ ನಗಬೇಡತ್ ಮೊದಲೇ ಹೇಳಿ.
ಏ
ನಮ್ಮ
ಅಗ್ಗೆ ಬರೋಜಿ
ಚಿನ್ನಪ್ಪ ಎಲ್ಲೆದ್ರ ಬುಕ್ ಮಾಡಿದೆವು.
ಬೇವೂರು ಕಂಪನ್ಯಾಗ ಸ್ವಲ್ಪ ಕಮ್ಮಿ ಆಗಿತ್ತ, ಇಲ್ಲಿ ತೋರಿಸ್ಬೇಕಲ್ಲ.
ಅಲ್ಲ, ಮೆಂಡಿಗರ್ ಕಂಪ್ನ್ಯಾಗ ಗಾಮ್ ಆಗಿತ್ತಲ್ಲ, ಅಲ್ಲಿ ತೋರಿಸ್ಬೇಕಾಗಿತ್ತಲ್ಲ.
ಅಲ್ಲಿ ಮನ್ಯಾಗ ಸಿಕ್ಕ ಅಡ್ಡಾಡಿ ಬಂದಾಳ ನಡಿಸ್ಯಾರ ಇಲ್ಲಿ.
ಅಲ್ಲ, ಮೆಂಡಿಗರ್ ಕಂಪ್ನ್ಯಾಗ ಮಳೆ ಸಿಕ್ಕ ಗುಂಡಿ ಕಾಲಿಸ್ಕೊಂಡು ನೋಡ್ತಿದ್ಲೆ.
ಬ್ಯಾಗ್ ತಲೆ ಮೇಲೆ ಹೊತ್ಕೊಂಡ. ಹಾಂ ಹೇಳ್ರಿ, ಮುಂದೆ ಹೇಳ್ರಿ.
ಪೇಮೆಂಟ್ ಹೆಸರು ಕುಮಾರಣ್ಣ ಮೊದಲು ಮಾಡಿ ಹೋಗ್ಕಂದ್ಲೆ.
ಫೋನ್ ಪೇ ಮಾಡ್ಯಾರ ಹೇಳ್ರಿ, ನಂಗೆ ಇಕ್ಕಟ್ಟಲ್ಲ. ಹೇಳ್ರಿ ನೀವು ಅವರ ಹೆಸರು ಹೇಳ್ರಿ.
ನಾನು ಆ ಕಡೆ ಮತ್ತೆ ನೋಡು.
ಯಾಕ ನನ್ನ ಮಾರ್ಯಾಗ ಸನ್ನಿ ಲಿಯೋನ್ ಕಾಣ್ತಾಳಣ್ಣ?
ಎಲ್ಲ ಮಿಯಾ ಕಲೀಫ
ತಡಿ ಹೋಗ್ ಮಾರ, ತಳಗೆ ಲುಂಗಿನ ಕಳ್ಬೇಕು ಸರಿ ಕಡೆ.
ಹೇಳ್ರಿ.
ಗಂಟು ಹಾಕ್ಲಿಕ್ಕೆ ನೀ ಬರ್ಲಿಲ್ಲ ಅಂದ್ರೆ ನಮ್ಮ ಲಾಲಡ ಗಾವ್ ಗಂಟು ಹಾಕ್ತಾನ ಹಾಕ್ಸ್ಕೊ.
ಹಾ, ನಮ್ಮ ಗಂಡ ನಮ್ಮ ಗಂಡ ಅಂದ್ರಲ್ಲ ಅವ.
ಸಿಲಿಂಗದಾವ ಅವನು ಒಟ್ಟಿ ಹಾಕ.
ನೀವು ನಗುದು ಬಿಡ್ರಿ, ಅವರ ಹೆಸರು ಹೇಳ್ರಿ.
ಹಾ, ಹೇಳ್ತ ನೋಡ, ನೀನಾಗಬೇಡ. ಸತ್ಯ ಹರಿಶ್ಚಂದ್ರ ಸುಡುಗಾಡ ಕಾಡಿದ್ದು ಸತ್ಯಕ್ಕಾಗಿ, ಮಹಾತ್ಮ ಗಾಂಧಿದ್ದು ಸತ್ಯಾಗ್ರಹ ಮಾಡಿದ್ದು ಸ್ವಾತಂತ್ರ್ಯಕ್ಕಾಗಿ. ನನ್ನ ಮುದ್ದಿನ ಮಡ್ತಿ ಗಂಗಾ ಹೆಸರು ಹೇಳ್ತೀನಿ ನಿಮ್ಮೆಲ್ಲರ ಸಂತೋಷಕ್ಕಾಗಿ.
ಅಂದ್ರೆ ಆಯ್ತರಿ, ಅಂದ್ರೆ ನಮ್ಮ ಸಂತೋಷಕ್ಕೆ ಮದುವೆಗೆ ನೀವು ತನ್ನ ಸಂತೋಷಕ್ಕೆ ಮದುವೆ ಆಗಿ.
ಮುಂದೆ ಮುಂದಿನ ಪಾಳೆ.
ಅವರ ಜರ ಆಜ್ಞಾವೋ ತುಮಾರ ಗಂಡಕ ನಾಮ್ ಬೋಲು.
ಇದು ಗೊತ್ತಾಗ್ಲಿಲ್ಲ ನನಗೆ.
ಗೊತ್ತಾಗ್ಲಿಲ್ಲ.
ಹ್ಮ್.
ಏನು ಮಾಡ್ಬೇಕು ಮರ ಥಮ್ಸಪ್ ಬಾಟ್ಲಿ ಏನ್ ಮಾಡ್ಬೇಕು ನಾ? ಅವರ ನಿಮ್ಮ ಯಜಮಾನ್ರು, ನಿಮ್ಮ ಪೂಜ್ಯ ದೇವರು ಗೊತ್ತಾತನ?
ಹ್ಮ್. ಇದು ತಿಳಿತಿ.
ಇನ್ನು ಸಾಕು ಸಾಕು, ಜಗ್ ಮಾಡಿ.
ಶಬಾಷ್. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ. ಐ ತಪ್ಪಾತನ ಕುರ್ಸಾಲೆ ಅಪ್ಪನ ಹೆಸರು ಹೇಳಪ್ಪ ನೀ.
ನಿಮ್ಮಪ್ಪಂದ?
ಹ್ಞೂ, ನಮ್ಮ ಅಪ್ಪಾರು, ನೀ ನಮ್ಮ ಅವ್ವ.
ಇಟ್ಲವ್ ನಿಮ್ಮ ಅವ್ರಿ.
ಮತ್ ನೀ ಅಂದೆಲ್ಲ ಮತ್ತೆ ಅಪ್ಪನ ಹೆಸರು ಅಂತ.
ಯಾರಿಗೆ ಗೊತ್ತು ನೀವು ಏನೇನು ಮಾಡಿ ಹುಡ್ಸಿದ್ರು.
ಮತ್ ನೀ ಅಪ್ಪ ಅಪ್ಪ ಅನ್ನಕತ್ತಿಯಲ್ಲೋ, ಹೇಳ ಮತ್ತ.
ಅಪ್ಪಾರಂದ್ರ ದೊಡ್ಡವ್ರಿಗೆ ಅಪ್ಪಾರ ಹತ್ತಿ ನಾವು.
ಹಿಂಗ ನನ್ನ ಗಂಡನ ಹೆಸರು ಹೇಳಿ.
ನಿಮ್ಮ ಯಜಮಾನ್ರ ಹೆಸರು ಹೇಳ್ರಿ.
ಈಗ ಅಪ್ಪನವ್ರೇ.
ಐ ನನ್ನ ಬಾಯಿ ಸುಮ್ಕೊಂಡ್ರ ನಾನು ಸುಮ್ಕೊಂಡ್ರ ನೀವು.
ಸುಮ್ಮನೆ ನಿಂದಿರ್ಬೇಕಾ?
ನಾವು ಒಟ್ಟ ಬಾಯಿ ಮುಚ್ಕೊಂಡು ನಿರ್ತೀರಿ, ಮಾತಾಟ ಬರ್ತಿರ್ತಾವ.
ಉಪ್ಪಿಟ್ಟ ಉದ್ರ ಬಾಳ, ಉಳ್ಳಾಗಡ್ಡಿಗೆ ಪದ್ರ ಬಾಳ.
ಶಬಾಷ್. ಯಾಕಾಗಿರ್ಬೇಕ್ರಿ?
ಯಾರಿಗ್ ಗೊತ್ತ? ಉಪ್ಪಿಟ್ಟ ಉದ್ರ ಬಾಳ, ಉಳ್ಳಾಗಡ್ಡಿಗೆ ಪದ್ರ ಬಾಳ.
ಹಾಂ ರೀ.
ನನ್ನ ಗಂಡಗ ನನ್ನ ಎದ್ರ ಬಾಳ ಅರ್ಜುನ್ ಅಂತ.
ಅವಂಗ ಚಾಸ್ಮಾ ಬಂದತ್ತ ನೋಡ್ರಿ ನೆದರಿದ್ರ.
ಮುಂದೆ ಮುಂದೆ ಪಾಳೆ.
ನೀವು ಸರಿ. ಓ
ಅಣ್ಣ ಅಣ್ಣ.
ಅಣ್ಣ, ಅಣ್ಣ ಬಂದ, ಅಣ್ಣ ಬಂದ. ಇದು ನಿಮ್ಮ ಮೇಡಮರ ಹೆಸರು ಹೇಳ್ರಲ್ಲ. ಹಂಗ ಹೇಳಂಗಿಲ್ಲ, ನೀನು ಒಡಪಾಕ್ ಹೇಳಬೇಕು.
ನಕ್ಷ ಒಡಪಾಕೆ ಹೇಳ್ತಾನ.
ಒಡಪಾಕ್ ಹೇಳಕ ನೀನು ಹಳಿ ಲವರ್ ಮೇಲೆ ಆಣೆಗಿತ್ತು ನೋಡು. ಅಣ್ಣ, ನೀವು ಸ್ಲಿಮ್ ಆಗಾಕ ಏನು ಕಾರಣ?
ನಕ್ಷತ್ರದ ಬೆಳಕಿನಲ್ಲಿ ಅಕ್ಷರ ಬರೀತಾಳೆ ಶೀಲಾ.
ಬಾ ಬಾ, ಮುಗಿತು. ಏಯ್, ಏನ್ ಹಾಕಿದ್ರೆ ಮುಗ್ದೈತಿ.
ನಕ್ಷತ್ರ ನೋಡತ್ತಿದ್ನ್ಯ, ಕಾಣವಲ್ಲು.
ನೋಡಕ್ಕೆ ನೋಡಕ್ಕೆ ತೋರಿಸ್ತೀನಿ.
ಮಾತಾ, ಮುಂದೆ ಬನ್ನಿ, ಬಂದು ನಿಮ್ಮ ಯಜಮಾನರ ಹೆಸರನ್ನು ಹೇಳಿ. ಚಾಮುಂಡಿ ಅವತಾರವನ್ನು ತಾಳಬೇಡಿ.
ಇದು ಟೆಕ್ನಾಲಜಿ. ಸ್ವಲ್ಪ
ಏನಪ್ಪ ಅದ? ಏನದ?
ಟೆಕ್ನಾಲಜಿ. ವಾವ್ ಬೈಗನ್. ನಿಮ್ಮ ಸ್ವಾಮಿಯಾರ ಹೆಸರು ಹೇಳ್ರಿ. ಪತಿ ದೇವ್ರ ಯವ್ವ, ಕೈಯಾರ ಕಡ್ಕೊಲ್ಲ ಎಣ್ಣ ಏನ?
ಅವ್ರು ಸ್ವಾಮಿಗಳಲ್ಲೇ.
ನಿನಗೆ ಗೊತ್ತಿಲ್ಲ, ಸಂಸ್ಕೃತದಾಗ ಗಂಡಗ ಸ್ವಾಮಿ ಅಂತಾರ.
ಯಾಕೆ? ಹ್ಮ್ ನಂಗೆ ಗೊತ್ತೇ ಇಲ್ಲ.
ಅವೇನ ಅಯ್ಯಪ್ಪ ಸ್ವಾಮಿ ಮಾಲಿ ಹಾಕ್ಯಾನ ಏನೇ? ನೀ ಹೇಳವ ಕನ್ನಡದಾಗ.
ನಾ ಇಂಗ್ಲೀಷ್ನಾಗ ಹೇಳ್ಬೇಕಿತ್ತು ಮಾಡಿದ್ನಪ್ಪ.
ನಮ್ಮ ಟೀಚರ್ ಕಲಿಸೇ ಇಲ್ಲ ನನಗೆ ಇಂಗ್ಲೀಷ.
ಅದಕ್ಕೆ ಕನ್ನಡದಾಗ ಹೇಳ್ತಾನ ಸುಮ್ಮನೆ ಅಂದ್ರೆ ನೀ.
ಮನ್ ನನಗೆ ಎ ಬಿ ಸಿ ಡಿ ಯಪ್ಪ ಮಚ್ಚಲಿ ಬಿಡ್ದಂಗೆ ಗಪ್ಪ ಅಂದ ಸುಮ್ಮನೆ ಬಿಟ್ನ್ಯಾ.
ಮಚ್ಚಲಿ ಬಡದ್ರೆ ಏನು ಹಂಗ ಬಿಟ್ರಪ್ಪ ನೀನು?
ಬಡದಿದ್ರೆ ಹಾಕೋತಿದ್ನ್ಯಾವ, ನನಗೂ ಚಪ್ಪಲ್ ಐತಿದ್ದಿಲ್ಲ.
ಎಂತ ನಾಚಿಕೆಡಿ ಜನ್ಮ ನೀನು.
ಮೂರು ಬಿಟ್ಟಾರ ಉರಿ ದೊಡ್ಡಾರವ್ವ. ಹೇಳವ್.
ಮಲ್ಲಿಗೆ ತಂಪು ಗುಲಾಬಿ ಕೆಂಪು, ಮಲ್ಲಿಗೆ ತಂಪು ಗುಲಾಬಿ ಕೆಂಪು, ನನ್ನವರು ನನಗಿಂತ ಕೆಂಪು ಶಂಕರ್ ಅಂತ.
ವಾವ್, ವಾಷಿಂಗ್ ಪೌಡರ್ ನಿರ್ಮಣ ನಿನಕಿಂತ ಕೆಂಪದನ ಇವ? ಯಾವ ಮೂಲ್ಯಾಗ ಕೆಂಪಿರ್ಬೋದು? ಏನು ಇವ್ ಬೋ ಜೇರ ಕಡ್ತಾ ಇವ್ ಕಾಶ್ಮೀರ್ ಆ್ಯಪಲ್ ತಿಂದಿರ್ಬೋದು. ಇಲ್ಲ ಪಾಂಡ್ಸ್ ಪೌಡರ್ ಯೂಸ್ ಮಾಡ್ತೀರ ನೀವು? ಇಲ್ಲ, ಬಹುಶಃ ನಂಬರ್ ಒನ್ ಸಾಬೂನು ಯೂಸ್ ಮಾಡ್ತಿರ್ಬೋದು.
ಏ, ಅಲ್ಲ, ಟರ್ಮೆರಿಕ್ ಟರ್ಮೆರಿಕ್ ಟರ್ಮೆರಿಕ್.
ಯಾವ್ದ್ರಿ? ಟರ್ಮಿಡಕ ರಿನ್ ಸಾಬಾನ್ ಯೂಸ್ ಮಾಡುತ್ತೇಳ ಪಾರಿದ ಹೊಕ್ಕನ.
ಹಾ, ಫಾರಿನ್ದವ ಸಾಕ್ ಬಿಡ್ರಿ ಪಾಪ ಅವ್ರು ಪ್ರಶ್ನೆ ಮಾಡ್ತಾರೆ, ಊಟ ಅದು ಮಾಡಲಿ.
ನಾ ಎಲ್ಲ ಅಡ್ಡಗಿನಪ್ಪ, ಅವ್ರು ಅರ್ಜೆಂಟ್ ಇದ್ರೆ ಮಾಡ್ಕೋತ ಹೇಳಿ, ನಾನು ಏನು ಮಾಡಂಗಿಲ್ಲ.
ನಿನಗೆ ಬಿಡು ನೀನು ಮಾಡಂಗಿಲ್ಲಲ್ಲ, ಬಾ ಈ ಕಡೆ ಹಂಗಾರ ಬಾ.
ನನ್ನ ದಕ್ಷಿಣ ಕೊಡು ಹೊಕ್ಕನ, ನನಗೆ ದಕ್ಷಿಣ ಮುಖ್ಯ.
ಅರ್ಜುನ ಶಂಕರ, ತವರ ಮನೆ ಬಿಟ್ಟು ಗಂಡನ ಮನೆಗೆ ಬರುತ್ತಿದ್ದ ನಿಮ್ಮ ಮಡದಿಯಂದಿರ ಕಣ್ಣಲ್ಲಿ ನೀರು ಬರದ ಹಾಗೆ ನೋಡಿಕೊಳ್ಳುವುದು ನಿಮ್ಮ ಕರ್ತವ್ಯಪ್ಪ, ನಿಮ್ಮ ಕರ್ತವ್ಯ.
ಆಯ್ತಣ್ಣ, ನಮ್ಮನೆ ನಂಬಿಕೊಂಡು ಬಂದರೆ ಈ ಹೆಣ್ಣು ಮಕ್ಕಳ ಕಣ್ಣಲ್ಲಿ ಯಾವತ್ತೂ ಕಣ್ಣೀರು ಹಾಕೋದಂಗೆ ನೋಡ್ಕೋತೀವಿ. ಇದು ನಿನ್ನ ಆಣೆಗೂ ಸತ್ಯ ಅಣ್ಣ.
ಮತ್ತೇನು ಗುರ್ಲಿಂಗ, ತಮ್ಮಂದಿರ ಮದುವೆ ಅಂತೂ ಭರ್ಜರಿಯಾಗಿ ಮಾಡಿದೆಲ್ಲ.
ನನ್ನ ಮನಸ್ಸಿನಲ್ಲಿದ್ದ ಹಾಗೆ ಆಯಿತು. ಪರಮಾನಂದ ನಡೆಸಿಕೊಟ್ಟ. ಎಲ್ಲ ಮದುವೆಗೆ ಬಂದಂತ ಎಲ್ಲ ಬೀಗರು ಊಟ ಮಾಡಿಕೊಂಡು ಹೋಗಬೇಕಾಗಿ ನಾನು ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ.
ನೀವು ಈಗ ಕೇಳಲಿಕ್ಕೂ ನಾವು ಉಂಡ ಹೋಗ್ತೀವ್ರಿಪ್ಪ. ಅವರ ಅವರ ಬರೀಲಿ ಅಪ್ಪಾರ ವತಿಯಿಂದ ನಾವು ನಿಮ್ಮೊಂದು ಬುದ್ಧಿ ಮಾತು ಹೇಳ್ತೇನೆ ರೀ. ಗಂಡನ ಮನೆ ಅಂದ್ರೆ ಹೆಂಗಿರ್ಬೇಕು? ಅದಕ್ಕೆ ಒಟ್ಟ ಇನ್ನು ಮೂರ ದಿನದಾಗ ಟಸ್ಕೊಂಡ್ ಪುಸ್ಕೊಂಡ್ ಮಾಡಿ ಒಂದು ಶಂಕರಪ್ಪನ ತೊಗೊಂಡು ಬಂದ್ಬಿಡಕ್ರಿ.
ಸರಿ.
ನೋಡ್ತಂಗಿ, ಆಗರ್ಭ ಶ್ರೀಮಂತರು ಚಿನ್ನದ ಸ್ಪೂನಿನಲ್ಲಿ ಅನ್ನ ತಿನ್ನುವ ನೀನು ಈ ಬಿಕಾರಿಗಳ ಮನೆಯಲ್ಲಿ ಹೇಗೆ ಕಾಲ ಕಳೆಯಿತು ನನಗೆ ತಿಳಿಯದಾಗಿದೆ. ಆದಷ್ಟು ಬೇಗನೆ ನೀನು ನಿನ್ನ ಗಂಡನಿಗೆ ಹೇಳಿ ತಿಳಿ ಹೇಳಿ ಈ ಮನೆ ಒಡೆದು ಇಬ್ಬಾಗ ಮಾಡಿ ಕರೆದುಕೊಂಡು ಬಂದು ಬಿಡು ತಂಗಿ.
ಸರಿ ಅಣ್ಣ, ಎಷ್ಟೇ ಆಗ್ಲಿ ನಾನ್ ನಿನ್ ತಂಗಿ, ನೀನ್ ಹೇಳ್ಕೊಡತ್ ಮೇಲೆ ನಾನ್ ಮಾಡೋದಾ? ನೋಡು, ಚಾನ್ಸೇ ಇಲ್ಲ ಅಣ್ಣ. ನೋಡ್ತಾ ಇರು ಸದ್ಯದಲ್ಲೇ ಇವರ ಮನೆಯನ್ನ ಹೇಗೆ ಒಡಿತೀನಿ ಅಂತ.
ಯವ್ವ ನೋಡ್ರಿ, ಅಣ್ಣ ತಂಗಿಗೆ ಎಂತ ಬುದ್ಧಿ ಮಾತಾಡ್ತಾನೆ ಹೇಳ್ರಿ. ಅಣ್ಣಗೆ ತಕ್ಕ ತಂಗಿ ಮನಿ ಒಂದು ಮೂರು ಬಾಗಿಲು ಮಾಡ್ತಾಳ.
ಮತ್ತೇನ ಅರ್ಜುನ ಮತ್ತೇನ ಅರ್ಜುನ, ನಿನ್ನ ಆಸೆಯಂತೆ ಮದುವೆ ಮಾಡಿಕೊಂಡಿಲ್ಲ, ಮೇಲಾಗಿ ಜೋಡಿನೂ ತುಂಬಾ ಚೆನ್ನಾಗಿದೆ.
ಗೌಡ್ರೆ, ಆಸೆಗೆ ತಕ್ಕಂತೆ ಮದುವೆ ಮದುವೆನೂ ಚೆನ್ನಾಗಾಯ್ತು. ನಮ್ಮ ಮನೆಗೆ ಬಂದು ಒಂದು ಮದುವೆ ಮಾಡಿಕೊಟ್ಟದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು.
ಆಯ್ತು, ಇನ್ನು ನಾವಿನ್ನು ಬರ್ತೇವೆ.
ಏ ಬರೇ ದಕ್ಷಿಣ ಬೇಕ ಬೇಡ ಅವ ನಿನ್ ಜೊತೆ ಎರಡು ಮಾತಾಡ್ತೀನಿ ಬಾಯವ ಮುಂದೆ. ಇವ್ರು ಯಾರೂ ಮಾತಾಡಕ ತಯಾರಿಲ್ಲ. ಅವು ಮದುವೆ ಆತಿಲ್ಲ ಅವ.
ಹ್ಮ್ ಆತಲ್ಲ.
ಈಗ ಮುಂದೆ ಏನು ಮಾಡ್ಯಾರ ಅವ?
ಅಯ್ಯೋ ಪಾಪಿ ನನ್ನ ಮಗನೇ, ನಿನಗೆಲ್ಲ ಹೇಳಿ ಮಾಡ್ಕೋಬೇಕೇನ್ ನಾವು?
ಏ ನಾನು ನೋಡಬೇಕವ, ನನಗೆ ಭಾಳ ಅನುಭವ ಕಮ್ಮಿ ಐತೆ ಇರೋದು.
ಹೌದಪ್ಪ, ನಾವ ಭಾಳ ಅನುಭವ ಇದ್ದವ್ರ ದೇವ್ಲ.
ಅವ್ರು ಹಿರಿಯರ್ದಾರು ಏನೂ ದಕ್ಷಿಣ ಕೊಡೋದಾಗ್ಯಾರ. ನೀರ ಒಂದು ಗಟ್ಟಿ ಮನುಷ್ಯ ಮಾಡಿ ಇವತ್ತಿನ ಪೇಮೆಂಟ್ ಊಟ ಹಾಕ್ಬಿಡವ ಇರೋದು.
ಹಾಕಿದಂಗ ಯಪ್ಪ ಇವತ್ತು.
ಮತ್ತೇನು ಬರಲಿಲ್ಲವ ಇರೋದು.
ಫೋನ್ಪೇ ಮಾಡ್ತೇನೆ, ಫೋನ್ಪೇ.
ಫೋನ್ಪೇ ಹನಿ ಬರ್ರಕ್ಕೆ ನನ್ನ ಫೋನ್ಪೇನ ಇಲ್ಲ.
ಹ್ಮ್ ಚಲೋ ಆತು ಬಿಡಪ್ಪ, ಬೆಳಗ್ಗೆ ಕೊಡ್ತಾನ.
ನಾನು ಹೆಂಡತಿ ಚಪ್ಪ ಚಪ್ಪ ಅಂತ ಒಂದು ಬಡದ ಪಾಸ್ಬುಕ್ ಕಸ್ಕೊಂಡ್ಬಿಟ್ಟಾಳ, ಎ ಟಿ ಎಮ್ ಕಸ್ಕೊಂಡಾಳ. ಎಂತ ಜಂಪ್ ಜಮಖಂಡಿ ಮಾವ ಜಾಸ್ತಿ ತಿನ್ನಾಕತ್ತಿದ್ನೇವ.
ಚಪ್ಪಲ್ಲಿ ಬಡಿಯುವಂಥದ್ದು ಏನು ಮಾಡಿದ್ದಿ? ಚಲೋ ಮಾಡಿಯಪ್ಪ, ಅದಕ್ಕೆ ಬಡ್ದಾಳಾಕಿ.
ಏನು ಬಡಿತಾಳ ಬಿಡುವ, ಏನು ಮಾಡಕ್ ಬರಂಗಿಲ್ಲ. ಗಂಡ ಹೆಂಡ್ರ ಜಗಳ ಉಂಡು ಮಣಗು ಮಠ ಆತ.
ಗುರುಗಳ
ನಮ್ದು ರಾತ್ರಿ ಬೆಳ್ತಾನ ದುಮ್ ಕತ್ತಲ್ ರಾತ್ರಿ ಇರ್ತತಿ. ಆಕಿ ಚಪ್ಪಲ್ ತಗೊಂಡು ನನ್ನ ಭಯ ತುರ್ಕೋದು, ನಾ ಆಕಿ ಭಯ ತುರ್ಕೋದು.
ಓ ಪುರೋಹಿತ್ರ, ಮೂವತ್ತು ಒಂದನೇ ತಾರೀಕು ಇಲ್ಲಿ ಹತ್ರ ಹಾಕೋದೈತ್ರಿ, ಅವಾಗ ಕರೆಸ್ತೀನಿ ನಿಮ್ಮನ್ನ.
ಏನ?
ಒಟ್ಟ ನಿಂಬದ ಮೂರು ತಾಸು ನಿಮ್ಮದ ಸೀನ್ ಜಗಕ್ಕಿರ. ಈಗ ನಡ್ರಿ ಈಗ.
ಮೊದಲು ದಕ್ಷಿಣ ಕೊಡ್ರು.